ಏನ್ರಯ್ಯ ದರ್ಶನ್ ಅಭಿಮಾನಿಗಳ, ಏನದು ನಿಮ್ಮ ಕ್ರೇಜು, ಏನದು ನಿಮ್ಮ ಸೆಲೆಬ್ರೇಷನ್ಗಳು, ಏನ್ ನಿಮ್ಮ ಕತೆಗಳು ಅಂತ ನಾವೆಲ್ಲ ತಿಳ್ಕೊಂಡಿದ್ದು ಡೆವಿಲ್ ಸಿನಿಮಾ ಒಂದು ಉತ್ತಮವಾದ ಗ್ರ್ಯಾಂಡ್ ಗ್ರ್ಯಾಂಡ್ ಎಂಟ್ರಿ ತೆಗೆದುಕೊಂಡು ಒಂದು ಉತ್ತಮವಾದ ಓಪನಿಂಗ್ ತೆಗೆದುಕೊಳ್ಳುತ್ತೆ ಅಂತ ನಾವೆಲ್ಲ ತಿಳ್ಕೊಂಡಿದ್ದು. ನೀವೆಲ್ಲ ಅಭಿಮಾನಿಗಳು ನೋಡಿದ್ರೆ ಹಬ್ಬ ಹಬ್ಬ ಜಾತ್ರೆ ಜಾತ್ರೆ ರೀತಿಯಾಗಿ ಆಚರಿಸ್ತಾ ಇದ್ದೀರಲ್ಲ, ನಿಜವಾಗ್ಲೂ ತುಂಬಾ ತುಂಬಾ ಖುಷಿ ಅನ್ಸ್ಬಿಡ್ತು. ಆ ಥಿಯೇಟರ್ಗಳು ಕಾಣೋದೇ ಇಲ್ಲ, ಚಿತ್ರಮಂದಿರಗಳು ಸಂಪೂರ್ಣವಾಗಿ ನಿಮ್ಗುಳ್ದೆ ಕಟೌಟ್ಗಳನ್ನ ಹಾಕ್ಬಿಟ್ಟು ಸಂಪೂರ್ಣವಾಗಿ ಆ ಥಿಯೇಟರ್ನೆಲ್ಲ ಸಂಪೂರ್ಣವಾಗಿ ಕಾಣದ ಹಾಗೆ ಮುಚ್ಚಿಬಿಟ್ಟಿದ್ದೀರಾ. ಪ್ರತಿಯೊಂದು ಕಡೆ ಥಿಯೇಟರ್ ಬಳಿ ಹೋದಾಗ್ಲೆಲ್ಲ, ಈಗ ನಾವು ಹೋದಾಗ ಮಧ್ಯಾಹ್ನ ಸಮಯ ಆಗಿತ್ತು, ಅನ್ನ ಸಂತರ್ಪಣೆ ನಡೀತಾ ಇದೆ, ವೀರಗಾಸೆ ಅಂತೆ, ಪಟಾಕುಣಿತ ಅಂತೆ, ಕೆಲವೊಂದ್ ಕಡೆ ದೇವ್ರನ್ನೆಲ್ಲ ಕರ್ಕೊಂಡ್ ಬಂದ್ಬಿಟ್ಟಿದ್ದಾರೆ. ಈ ನಾನ್ ವೆಜ್ ತಿನ್ನೋರ್ಗೆ ನಾನ್ ವೆಜ್ ಎಲ್ಲ ಮಾಡ್ಕೊಂಡು ತಿಂತಾ ಇದ್ದಾರೆ. ಅದು ಆಡುನೋ ಕುರಿನೋ ಏನೋ ಕಟ್ ಮಾಡ್ತಾರಲ್ಲ, ಅದನ್ನೆಲ್ಲ ಕಟ್ ಮಾಡ್ತಾ ಇದ್ದಾರೆ ಕೆಲವೊಂದು ಕಡೆ ಅಂತೂ. ಹಾಗೇನೆ ಆ ಡೊಳ್ಳು ಕುಣಿತ, ಆ ಟಮಟೆ ಬಾರಿಸ್ಕೊಂಡು ಘೋಷಣೆಗಳನ್ನ ಕೂಕೊಂಡು ಡಿ ಬಾಸ್ ಅನ್ಕೊಂಡು ಕುಣಿತಾ ಇದ್ದಾರೆ, ಕುಣಿತಾ ಇದ್ದಾರೆ. ಈ ಬಿಸಿಲಿನಲ್ಲೂ ಕುಣಿತಾ ಇದ್ದಾರೆ. ಹುಡುಗರ ಮನೆ ಇದು ಏನಾರು ಆಗೋಗ್ಬಿಡ್ಲಿ, ಹೆಣ್ಣು ಮಕ್ಳು ಕುಣಿತಾ ಇದ್ದಾರೆ. ಏನ್ ಕ್ರೇಜು ಅಂತ. ನಾನು ರಮ್ಯಾ ರಕ್ಷಿತಾ ಅವಾಗ ನಮ್ಮ ಕಾಲದಲ್ಲಿತ್ತು ಹೆಣ್ಮಕ್ಳು ಅವ್ರಿಗೆ ಫ್ಯಾನ್ಸ್ಗಳು ಆ ಥಿಯೇಟರ್ ಮುಂದೆ ಹಂಗ್ ಬಂದು ನಿಂತ್ಕೊಳ್ಳೋರು. ದರ್ಶನ್ ರವ್ರಿಗೆ ಇಷ್ಟೊಂದು ಜನ ಹೆಣ್ಣು ಮಕ್ಳು, ಹಬ್ಬಬ್ಬಬ್ಬ. ನಿಜವಾಗ್ಲೂ ನಾನೇ ಒಂದ್ ಕಡೆ ಎಲ್ಲೋ ಒಂದ್ ಕಡೆ ಶಾಕ್ ಆಗ್ಬಿಟ್ಟೆ. ಈ ನಮ್ಮನೆ ಅಕ್ಕಪಕ್ಕದಲ್ಲಿರುವಂತಹ ಹುಡುಗರುಗಳು 2 ದಿನ ಆಯ್ತು, ಸತ್ಯವಾಗಿ ಹೇಳ್ತೀನಿ, 2 ದಿನದಿಂದ ಸರಿಯಾಗಿ ರಾತ್ರಿ ಎಲ್ಲ ಮನೆಗೆ ಬಂದಿಲ್ಲ. ನಿನ್ನೆ ಅಂತೂ ಸಂಪೂರ್ಣವಾಗಿ ಮನೆಗೇನೆ ಬಂದಿಲ್ಲ. ಕೇಳಿದ್ರೆ, ಏ ಅಣ್ಣ ತುಂಬಾ ತುಂಬಾ ಥಿಯೇಟರ್ ಹತ್ರ ನಮಗ್ ಕೆಲ್ಸಗಳಿದೆ, ಏನ್ರ ಕೆಲಸ ಇದೆ, ನಾವು ನಿಮ್ ಕಾಲಘಟ್ಟನ ದಾಟ್ಕೊಂಡ್ ಬಂದಿರೋದು ಅಂದ್ರೆ, ಏ ಇಲ್ಲ ಅಣ್ಣ, ನಾವು ಈ ಸಲ ತುಂಬಾ ತುಂಬಾ ಭಯಂಕರ ಗ್ರ್ಯಾಂಡ್ ಆಗಿ ಇದು ಮಾಡ್ಬೇಕು ಅಂತ ಅನ್ಕೊಂಡಿದ್ದೀವಿ. ನಿಜವಾಗ್ಲೂ ಅವ್ರು ಹೇಳ್ದಂಗೆನೆ ತುಂಬಾ ತುಂಬಾ ಗ್ರ್ಯಾಂಡ್ ಆಗೇನೆ ಸಿನಿಮಾನ ರಿಲೀಸ್ ಮಾಡ್ತಾ ಇದ್ದಾರೆ. ಇಲ್ಲೇ ನಮ್ಮ ಮನೆ ಪಕ್ಕದಲ್ಲಿ ಮೊದಲೊಂದು ಥಿಯೇಟರ್ ಇತ್ತು, ನಾನು ದರ್ಶನ್ ರವರ ಅಯ್ಯ ಸಿನಿಮಾಯಿಂದ ನೋಡ್ಕೊಂಡ್ ಬಂದಿದ್ದೀನಿ. ನಿಜವಾಗ್ಲೂ ಈ ರೀತಿಯಾಗಿ ನನ್ನ ಕಾಲಘಟ್ಟದಲ್ಲಿ, ಬೇರೆಯವ್ರದ್ದೇನೋ ಹೇಳ್ಕೊಳ್ಳಿ ನನಗೆ ಗೊತ್ತಿಲ್ಲ, ಅಣ್ಣವ್ರ ಕಾಲದಲ್ಲಿ ಆಗಿತ್ತು, ವಿಷ್ಣುವರ್ಧನ್ ಅವ್ರ ಕಾಲದಲ್ಲಿ ಆಗಿತ್ತು, ಆ ರೀತಿಯಾಗಿ ಈ ರೀತಿಯಾಗಿ ರಿಲೀಸ್ ಆಗ್ತಾ ಇತ್ತು, ನನಗೆ ಗೊತ್ತಿಲ್ಲ. ನನ್ನ ಕಾಲಘಟ್ಟದಲ್ಲಿ ನಾನು ಫಸ್ಟ್ ಟೈಮು ಈ ರೀತಿಯಾಗಿ ಒಬ್ಬ ನಟನ ಸಿನಿಮಾವನ್ನ ರಿಲೀಸ್ ಆಗ್ತಾ ಇರೋಂತಹದನ್ನ ಇಷ್ಟೊಂದು ಜನ, ಇಷ್ಟೊಂದು ಕ್ರೇಜು, ಆ ರೋಡ್ಗಳೆಲ್ಲ ಬ್ಲಾಕ್ ಆಗ್ತಾ ಇದ್ದಾವೆ, ನಿಜವಾಗ್ಲೂ ತುಂಬಾ ಖುಷಿ ಆಯ್ತು. ಈ ರೀತಿಯಾದಂತಹದ್ದನ್ನ ನಾನು ಆಂಧ್ರ ಕಡೆ ನೋಡ್ತಾ ಇದ್ದೆ. ಆಂಧ್ರ ಕಡೆ ಹೋದಾಗ ಅಲ್ಲೆಲ್ಲ ಚಿತ್ರ ನಟರು ಅಂತಂದ್ರೆ ತುಂಬಾ ತುಂಬಾ ಹುಚ್ಚು ಹುಚ್ಚು ಅಭಿಮಾನ. ಯಾವ ರೀತಿಯಾಗಿ ಅಂತಂದ್ರೆ ಪ್ರಾಣನೇ ಕೊಟ್ಬಿಡ್ತಾರೆ, ಆ ರೀತಿಯಾದಂತಹ ಹುಚ್ಚು ಅಭಿಮಾನಿಗಳು. ಅಲ್ಲೆಲ್ಲ ತುಂಬಾ ತುಂಬಾ ಗ್ರ್ಯಾಂಡ್ ಆಗಿ ಸೆಲೆಬ್ರೇಷನ್ ಮಾಡ್ತಾರೆ ಸಿನಿಮಾ ರಿಲೀಸು ಅಂತಂದ್ರೆ. ಆ ಆಂಧ್ರದವ್ರನ್ನ ಮೀರಿಸ್ಬಿಟ್ರಿ ನಿಜವಾಗ್ಲೂ ಅಭಿಮಾನಿಗಳು. ಆಂಧ್ರ ಯಾವ್ದು ಕಡಿಮೆನೇ ಅದು ನಿಮ್ಗಳ ಮುಂದೆ ಅಷ್ಟೊಂದು ತುಂಬಾ ತುಂಬಾ ಚೆನ್ನಾಗಿ ಆಚರಣೆಯನ್ನ ಮಾಡಿದ್ರಿ. ನಿಜವಾಗ್ಲೂ ನಮ್ಮ ಬೆಂಗಳೂರಿನಲ್ಲಿರುವಂತಹ ಬೇರೆ ಸ್ಟೇಟ್ನವ್ರು ಇದ್ದಾರಲ್ಲ, ನಾನು ನೋಡ್ತಾ ಇದ್ದೆ ಸುತ್ತಮುತ್ತ ಸ್ಕ್ಯಾನ್ ಮಾಡಿಬಿಟ್ಟು, ಫೋಟೋ ಸ್ಕ್ಯಾನ್ ಮಾಡಿಬಿಟ್ಟು ಯಾರು ಹೀರೋಗಳು ಅಂತ ಹುಡುಕ್ತಾರಲ್ಲ, ಆ ರೀತಿಯಾಗಿ ಬೇರೆ ಔಟ್ಸೈಡಿಂದ ಬಂದಿರ್ತಾರಲ್ಲ, ಈ ನಾರ್ತಿಗಳಾಗಿರ್ಬೋದು, ಹಾಗೆ ಬೇರೆ ಕಡೆಯಿಂದ ಬಂದಿರೋರೆಲ್ಲ ಗೂಗಲ್ ಮಾಡಿ ನೋಡ್ತಾ ಇರ್ತಾರೆ, ಯಾರಪ್ಪ ಇದು ಹೀರೋ, ಏನ್ ಈ ಮಟ್ಟದಲ್ಲಿ ಅಂತ. ಕೆಲವೊಂದಷ್ಟು ಜನ ಅನ್ಕೊಂಡಿರ್ತಾರೆ, ತಮಿಳ್ನಾಡಲ್ಲಿ ಮಾತ್ರ ಈ ರೀತಿಯಾಗಿ, ಆಂಧ್ರದಲ್ಲಿ ಮಾತ್ರ ಈ ರೀತಿಯಾಗಿ ಅಂತ. ಕರ್ನಾಟಕದಲ್ಲೂ ಈ ರೀತಿಯಾಗಿ ಓಪನಿಂಗ್ ನಡೆಯುತ್ತೆ, ಸಿನಿಮಾ ಈ ರೀತಿಯಾಗಿರುತ್ತೆ, ಈ ರೀತಿಯ ಕ್ರೇಜ್ ಇರುತ್ತೆ ಅನ್ನೋದನ್ನ ದರ್ಶನ್ ಅಭಿಮಾನಿಗಳು ಸತ್ಯವಾಗಿಯೂ ತೋರಿಸ್ಕೊಟ್ಬಿಟ್ರಿ. ನಾನೊಬ್ಬ ಸುದೀಪ್ ಅವರ ಅಭಿಮಾನಿ, ಸುದೀಪ್ ಅವರ ಅಭಿಮಾನಿಯಾಗಿ ನಾನು ಹೇಳ್ತಾ ಇದ್ದೀನಿ, ದರ್ಶನ್ ಅಭಿಮಾನಿಗಳು ನಿಜವಾಗ್ಲೂ ತೋರಿಸ್ಕೊಟ್ಬಿಟ್ರಿ. ನನಗಂತೂ ತುಂಬಾ ತುಂಬಾ ಖುಷಿ ಆಯ್ತು. ಒಂದು ಮಾತನ್ನು ಹೇಳೋದಕ್ಕೆ ಇಷ್ಟಪಡ್ತೀನಿ, ಆ ಮನುಷ್ಯ ಹೊರಗಡೆ ಇರಬೇಕಾಗಿತ್ತು, ನೋಡ್ಬೇಕಾಗಿತ್ತು, ಇದನ್ನೆಲ್ಲ ಕಣ್ ತುಂಬ್ಕೊಳ್ಬೇಕಾಗಿತ್ತು, ಏನ್ ಹೀಗೆ ಅಂತ ಅಂದ್ಬಿಟ್ಟು. ಅಷ್ಟು ನನಗೆ ಇಷ್ಟೊಂದು ಖುಷಿ ಆಗ್ತಿದೆ ಅಂತಂದ್ರೆ ಆ ಮನುಷ್ಯ ಹೊರಗಡೆ ಇದ್ದಿದ್ರೆ ಇನ್ನೆಷ್ಟು ಖುಷಿ ಆಗ್ಬೋದಾಗಿತ್ತು. ಸತ್ಯವಾಗಿ ಯಾರು ತೋರಿಸಿರ್ತಾರೆ ಇದನ್ನ, ಖಂಡಿತವಾಗಿ ಇದನ್ನ ಅವಕಾಶ ಮಾಡಿಕೊಟ್ಟಿರ್ತಾರೆ ನೋಡೋದಕ್ಕೆ. ಆ ಮನುಷ್ಯನ್ಗೆ ಯಾವ ತರ ಆಗ್ತಾ ಇರ್ಬೋದು ಒಳಗಡೆ. ನಾನು ಒಂದು ಸಲ ಇಮ್ಯಾಜಿನ್ ಮಾಡ್ಕೊಂಡ್ರೆ ನನಗೇನೆ ಒಂಥರ ಕಣ್ಣಲ್ಲಿ ನೀರು ಬಂದಂಗೆ ಆಗ್ತಾ ಇದೆ. ನೋಡ್ತಾ ಇರ್ತಾರೆ ನೀವೆಲ್ಲ ಯಾವ ರೀತಿಯಾಗಿ ಸೆಲೆಬ್ರೇಷನ್ ಮಾಡ್ತಾ ಇದ್ದೀರಾ, ಅದನ್ನೆಲ್ಲ ಅವಕಾಶ ಮಾಡಿಕೊಟ್ಟಿರ್ತಾರೆ, ಅದೇನೋ ಅವನ್ನೆಲ್ಲ ಮಾಡ್ಕೊಡ್ಬೋದು. ಒಮ್ಮೆ ಅಭಿಮಾನಿಗಳು, ಫ್ಯಾನ್ಸ್ಗಳು ಇಮ್ಯಾಜಿನ್ ಮಾಡ್ಕೊಳ್ಳಿ, ನೀವು ಇವಾಗ ಇಷ್ಟೊಂದೆಲ್ಲ ಸೆಲೆಬ್ರೇಷನ್ ಮಾಡ್ತಾ ಇದ್ದೀರಲ್ಲ, ಅವರೊಂದು ಸೆಲ್ ಫೋನ್ ಹಿಡ್ಕೊಂಡು ಒಳಗಡೆ JC ಒಳಗಡೆ ನೋಡ್ತಾ ಇರ್ಬೇಕಾದ್ರೆ ನಿಜವಾಗ್ಲೂ ಅವ್ರ ಕಣ್ಣಲ್ಲಿ ನೀರು ಬಂದ್ಬಿಟ್ಟಿರುತ್ತೆ. ಒಂದು ಮಾತನ್ನ ಹೇಳ್ತೀನಿ, ನಿಮ್ಮಂಥ ಅಭಿಮಾನಿಗಳನ್ನ ಪಡೆಯೋದಕ್ಕೆ ಆ ಮನುಷ್ಯ ಎಷ್ಟು ನಿಜವಾಗ್ಲೂ ಪುಣ್ಯನ ಮಾಡಿರ್ಬೇಕು. ಅದಕ್ಕೆ ಆ ಮನುಷ್ಯನಿಗೆ ಅಭಿಮಾನಿಗಳು ಅಂತಂದ್ರೆ ಅಷ್ಟೊಂದು ಅಷ್ಟೊಂದು ಇಷ್ಟ. ಯಾವಾಗ್ಲೂ ಅಭಿಮಾನಿಗಳ ಬಗ್ಗೆ ಎಲ್ಲೋದ್ರೂ ಕೇಳೋದು. ನಿಜವಾಗ್ಲೂ ನನಗೆ ತುಂಬಾ ಖುಷಿ ಆಗ್ತಿದೆ. ನಮ್ಮ ಕನ್ನಡ ಸಿನಿಮಾ ಇವಾಗ ಪಕ್ಕದ ಸ್ಟೇಟ್ ಅವರೆಲ್ಲ ನಮ್ಮ ಕಡೆ ಸಿನಿಮಾ ಕಡೆ ಬೇರೆ ಬೇರೆ ವಿಚಾರದಲ್ಲಿ ಹೋಗಿ ನೋಡೋರು. ಬಟ್ ಈ ರೀತಿಯಾಗಿ ಓಪನಿಂಗ್ ವಿಚಾರದಲ್ಲಿ, ಈ ರೀತಿಯಾಗಿ ಗ್ರ್ಯಾಂಡ್ ಎಂಟ್ರಿ ತಗೊಳ್ಳೋಂಥ ವಿಚಾರದಲ್ಲಿ ಅಕ್ಕಪಕ್ಕದ ರಾಜ್ಯದವ್ರನ್ನೆಲ್ಲ, ತಮಿಳ್ನಾಡು, ಆಂಧ್ರ ಪ್ರದೇಶ, ಬೇರೆ ಕಡೆ, ಕೇರಳ ಬಿಟ್ಟಾಕ್ಬಿಡಿ, ಅದೇನು ಅಷ್ಟಿಲ್ಲ, ಬೇರೆ ಸ್ಟೇಟ್ ಅವ್ರನ್ನೆಲ್ಲ ಮೀರಿಸ್ಬಿಟ್ರಿ ಕಣ್ರಿ ನಿಜವಾಗ್ಲೂ. ಆ ಬಾಲಿವುಡ್ ಅದು ಬಿಟ್ಟಾಕ್ಬಿಡಿ ಅದನ್ನ, ನಮ್ಮ ಸ್ಟೇಟಲ್ಲಿ ನಿಜವಾಗ್ಲೂ ಎಲ್ಲರನ್ನೂ ಮೀರ್ಸಿದ್ರಿ, ಅದೊಂದು ಖುಷಿ. ಹಾಗೇನೆ ಅಭಿಮಾನಿಗಳಲ್ಲಿ ನಾನು ಕೇಳ್ಕೊಳ್ಳೋಂತಹದ್ದು, ದಯಮಾಡಿ ಈ ಸ್ಟಾರ್ ವಾರ್ ಅಂತ ಹೇಳ್ತಾರಲ್ಲ, ಅದನ್ನ ಮಾಡ್ಕೊಳ್ಳೋದಕ್ಕೆ ಹೋಗ್ಬೇಡಿ. ಬೇಕು ಅಂತಾನೆ ಇದನ್ನ ಕ್ರಿಯೇಟ್ ಮಾಡೋರು ಇರ್ತಾರೆ, ನೆಗೆಟಿವ್ ಆಗಿ ಮಾತಾಡೋಂಥವ್ರು, ಹಾಗೆ ಮಧ್ಯ ಮಧ್ಯದಲ್ಲಿ ಜಗಳ ತಂದಿಡೋಂಥವ್ರು, ಹಾಗೆ ಹೀಗೆ ಅವ್ರದ್ದು ಬೆಳೆ ಬೇಯಿಸ್ಕೊಳ್ಳೋದಕ್ಕೋಸ್ಕರ. ನಾನೊಬ್ಬ ಅಪ್ಪಟ ಸುದೀಪ್ ಅವರ ಅಭಿಮಾನಿಯಾಗಿ ಹೇಳ್ತೀನಿ ಕೇಳಿ. ನಾವೆಲ್ಲ ಕಾಲೇಜ್ ಡೇಸಲ್ಲಿ ಓದ್ಬೇಕಾದ್ರೆ ದರ್ಶನ್ ಅಭಿಮಾನಿಗಳು ನಮ್ಮ ಜೊತೆ ಇದ್ರು, ನಾವೆಲ್ಲ ಸುದೀಪ್ ಅಭಿಮಾನಿಗಳು. ನಾವು ಯಾವತ್ತೂ ಕಿತ್ತಾಡ್ದವ್ರಲ್ಲ. ದರ್ಶನ್ ಅವರ ಸಿನಿಮಾ ರಿಲೀಸ್ ಆದಾಗ ಅವರು ಸಿನಿಮಾ ಕರ್ಕೊಂಡು ಹೋಗೋರು, ಸುದೀಪ್ ಸಿನಿಮಾ ರಿಲೀಸ್ ಆದಾಗ ನಾವು ಕರ್ಕೊಂಡು ಹೋಗ್ತಾ ಇದ್ದೋ. ಹಾಗೆ ಮಧ್ಯದಲ್ಲಿ ಯಾವಾಗ ದರ್ಶನ್ ಮತ್ತೆ ಸುದೀಪ್ ಅವರಿಬ್ರು ಒಂದಾದ್ರು, ಅವಾಗ ನಮ್ಗೆ ತುಂಬಾ ತುಂಬಾ ಖುಷಿ ಆಗ್ತಾ ಇತ್ತು. ಅವರಿಬ್ರು ಈಗ ಬೇರೆ ಆದಾಗ, ಅಂದ್ರೆ ಬಾಡಿಲಿ ಅಂದ್ರೆ ಫಿಸಿಕಲಿ ಒಂದ್ ಸ್ವಲ್ಪ ದೂರ ಆಗಿರ್ಬೋದು, ಆದ್ರೆ ಮಾನಸಿಕವಾಗಿ ಮನಸ್ಸಿನ ಮೂಲಕವಾಗಿ ಇಬ್ರು ಸಂಬಂಧ ಹೀಗೇನೆ ಇದೆ. ಬಟ್ ನಾವ್ ಯಾವತ್ತೂ ಅವರಿಬ್ರು ಮಾತಾಡೋದ್ ಬಿಟ್ರು ಅಂದ್ಬಿಟ್ಟು ನಾವು ಗೆಳೆಯರು, ನಾವ್ ಯಾವತ್ತೂ ಮಾತಾಡಿದವ್ರು ಬಿಟ್ಟವರಲ್ಲ.
ಸಿನಿಮಾ ತುಂಬ ಚೆನ್ನಾಗಿ ಹೋಗಲಿ. ನಾನು ಸಿನಿಮಾ ನೋಡ್ತೀನಿ, ಬಟ್ ಸಿನಿಮಾ ಬಗ್ಗೆ ನಾನು ಯಾವುದೇ ಕಾರಣಕ್ಕೂ ನಾನು ರಿವ್ಯೂ ಎಲ್ಲ ಕೊಡೋದಕ್ಕೆ ಹೋಗೋದಿಲ್ಲ, ಸಿನಿಮಾ ಬಗ್ಗೆ ಮಾತನಾಡೋದಕ್ಕೆ ಹೋಗೋದಿಲ್ಲ. ಯಾಕಂದರೆ ಪ್ರೊಡ್ಯೂಸರ್ಸ್ಗಳು ತುಂಬ ತುಂಬ ಕಷ್ಟಪಟ್ಬಿಟ್ಟು ಬಂಡವಾಳವನ್ನು ಹಾಕಿರ್ತಾರೆ. ಒಂದೊಂದು ಶಾರ್ಟ್ ತೆಗಿಬೇಕಾದ್ರೆ ಅದು ಎಷ್ಟು ಕಷ್ಟ ಅಂತ ಅಂದ್ಬಿಟ್ಟು ನನಗೆ ಗೊತ್ತು. ಚಿತ್ರರಂಗದಲ್ಲಿ ಎಲ್ಲ ಒಂದು ಕಡೆ ಹಿಂಗೆ ಹಾಕ್ಬಿಟ್ಟು ಒಂದು 2 ನಿಮಿಷ 3 ನಿಮಿಷ ಒಂದು ವೀಡಿಯೋ ತೆಗೆದ್ಬಿಟ್ಟು ಆ 2 ನಿಮಿಷ ಒಂದು 3 ನಿಮಿಷ ವೀಡಿಯೋ ತೆಗೆಯೋದಕ್ಕೆ 20 ದಿನ 30 ದಿನ ತೊಗೊಂಡಿರ್ತಾರೆ. ನಾವು ಇಲ್ಲೆಲ್ಲ ಒಂದು ಕಡೆ ಹಿಂಗೆ 2-3 ನಿಮಿಷ ಹಿಂಗೆ ಒಂದು ವಿಡಿಯೋ ತೆಗೆದ್ಬಿಟ್ಟು ಅದನ್ನು ಸ್ಟೇಟಸ್ಗೂ ಅಲ್ಲಿ ಇಲ್ಲಿ ಹಾಕ್ಬಿಟ್ಟು ಅದನ್ನೆಲ್ಲ ಹಾಳು ಮಾಡ್ಬಿಡ್ತೀವಿ. ದಯವಿಟ್ಟು ಆ ರೀತಿಯಾಗಿ ಮಾಡೋದಕ್ಕೆ ಹೋಗ್ಬೇಡಿ. ಹಾಗೆ ಯಾರೋ ಒಬ್ರು ಕೆಟ್ಟದಾಗಿ ರಿವ್ಯೂ ಕೊಟ್ಟರು ಅಂತಂದರೆ ಬಿಟ್ಟಾಕ್ಬಿಡಿ. ಯಾವುದೋ ಒಂದು ನಾಯಿ ಬೊಗಳು ಕೊಳ್ತಾ ಇದೆ ಅಂತ ಬಿಟ್ಟಾಕ್ಬಿಡಿ, ಜಗಳ ಎಲ್ಲ ಮಾಡ್ಕೊಳ್ಳೋದಕ್ಕೆ ಹೋಗ್ಬೇಡಿ ಅಂತ ಹೇಳ್ತಾ ಹುಷಾರಾಗಿ ಆಚರಿಸಿ ಅಂತ ಹೇಳ್ತಾ ಎಲ್ರಿಗೂ ಒಳ್ಳೇದಾಗಲಿ, ಎಲ್ರಿಗೂ ಧನ್ಯವಾದಗಳು. ಜೈ ಶ್ರೀ ಕೃಷ್ಣ.